ಪ್ರಸ್ತುತ ಜಗತ್ತು ಕೊಲೆ, ಸುಲಿಗೆ, ವಂಚನೆ, ಸ್ವಾರ್ಥ ಇವೆಲ್ಲದರಿಂದಲೇ ತುಂಬಿ ಹೋಗಿ ಒಳ್ಳೆಯತನ ಎಂಬುದು ಮರುಭೂಮಿಯಲ್ಲಿ ಸುರಿಯುವ ಮಳೆಯ ರೀತಿ ಅಪರೂಪವಾಗಿ ಬಿಟ್ಟಿದೆ. ಹೀಗಿರುವಾಗ ಅಲ್ಲೊಂದು ಇಲ್ಲೊಂದು ಘಟಿಸುವ ಕೆಲವು ಮಾನವೀಯ ಘಟನೆಗಳು ಜಗತ್ತು ನಾವಂದುಕೊಂಡಷ್ಟು ಕೆಟ್ಟೋಗಿಲ್ಲ ಅನ್ನೋದನ್ನ ಒತ್ತಿ ಹೇಳುತ್ತವೆ. ಇದೀಗ ಅಂತಹದೇ ಒಂದು ಮಾನವೀಯ ಘಟನೆ ಮಂಗಳೂರಿನಲ್ಲಿ ನಡೆದಿದೆ. ಜೀವನ್ಮರಣ ಹೋರಾಟದಲ್ಲಿದ್ದ ಬಸ್ ನಿರ್ವಾಹಕನ ಪ್ರಾಣ ಉಳಿಸಲು ಅವೀಶ್ ಆಪತ್ಬಾಂಧವನಂತೆ ಹೋರಾಡಿದ ಕಥೆ ಇದು. ಆರಕ್ಕೆ ಏರದು ಮೂರಕ್ಕೆ ಇಳಿಯದು ಅನ್ನೋ ಮಧ್ಯಮ ವರ್ಗದ ಕುಟುಂಬ, ಹೆಗಲ ಮೇಲೆ ಮಣಭಾರದ ಜವಾಬ್ದಾರಿಯ ಮೂಟೆ, ಹಾಕಿದ ಬಟ್ಟೆಯಲ್ಲಿ ಬೆವರು ಅಂಟುವವರೆಗೆ ದುಡಿಮೆ, ತಿಂಗಳುಗಳು ಕಳೆದ್ರೂ ಬಾರದ ಸಂಬಳ. ಇದು ಇಂದಿನ ಬಹುಪಾಲು ಸರ್ಕಾರಿ ಬಸ್ ಚಾಲಕರ ಪಾಡು. ಆಪದ್ ಬಾಂಧವನಂತೆ ಒಂದು ಜೀವ ರಕ್ಷಣೆಯಲ್ಲಿ ಹೋರಾಡಿ ಗೆದ್ದ ಮಂಗಳೂರಿನ ಅವೀಶ್ ಮದರನ್ ಕೂಡ ಇಂತಹ ಜಂಜಾಟಗಳ ನಡುವೆಯೇ ಬದುಕನ್ನ ಸಾಗಿಸುತ್ತಿದ್ದವನು. ಆ ದಿನ ಕೂಡ ಎಂದಿನಂತೆಯೇ ಅವನು ತುಂಬು ಮನಸ್ಸಿನಿಂದ ದುಡಿಮೆಗೆ ಹಾಜರಾಗಿದ್ದ. ತನ್ನ ಇಷ್ಟದೇವರಿಗೊಂದು ಪ್ರಾರ್ಥನೆಯನ್ನ ಸಲ್ಲಿಸಿ ಮುಡಿಪುವಿನಿಂದ ಮಂಗಳೂರಿಗೆ ಹೋಗುವ ಸರ್ಕಾರಿ ಬಸ್ನ ಡ್ರೈವರ್ ಸೀಟನ್ನ ಏರಿ ಕುಳಿತಿದ್ದ. ಸುಮಾರು ಬೆಳಗ್ಗೆ 8 ಗಂಟೆಯ ಸುಮಾರಿಗೆ ಬಸ್ ಮುಡಿಪುವಿನಿಂದ ಹೊರಟಿತ್ತು. ಸಾಮಾನ್ಯವಾಗಿ ಬೆಳಗಿನ ಸಮಯ ಆಗಿದ್ರಿಂದ ಕೆಲಸ, ಶಾಲೆ, ಕಾಲೇಜು ಎಂದೆಲ್ಲ ಹೋಗುವವರೇ ಬಸ್ನಲ್ಲಿ ತುಂಬಿದ್ರು. ಬಸ್ ಕಂಡಕ್ಟರ್ ಕೂಡ ಪ್ರಯಾಣಿಕರಿಗೆ ಟಿಕೆಟ್ ನೀಡಿ ಹಣ ವಸೂಲಿ ಮಾಡೋದ್ರಲ್ಲಿ ನಿರತನಾಗಿದ್ದ. ಹೀಗೆ ಎಲ್ಲವೂ ಸರಿಯಾಗಿಯೇ ಇತ್ತು. ಆದ್ರೆ ಬಸ್ ಮುಡುಪಿನಿಂದ ಕೇವಲ 1.5 ಕಿಲೋಮೀಟರ್ ದೂರ ಸಂಚರಿಸುತ್ತಿದ್ದಂತೆ kambala ಪದವಿನ ಬಳಿ ಬಸ್ ಕಂಡಕ್ಟರ್ಗೆ ಏಕಾಏಕಿ ತಲೆ ಸುತ್ತಿದಂತಾಗಿ ಬಸ್ ಓಡುತ್ತಿರುವಾಗಲೇ ಅವನು ಕುಸಿದು ಬಿದ್ದು ಪ್ರಜ್ಞೆ ತಪ್ಪಿದ್ದ. ಈ ದೃಶ್ಯ ಕಂಡ ಪ್ರಯಾಣಿಕರು ಒಂದು ಕ್ಷಣ ಭಯದಲ್ಲಿ ಬೆವರಿ ಅಸಹಾಯಕರಂತೆ ನಿಂತು ಬಿಟ್ಟಿದ್ರು. ರಾಜ್ಯದಲ್ಲಿ ಹಾರ್ಟ್ ಅಟ್ಯಾಕ್ ಪ್ರಕರಣಗಳು ದಿನೇ ದಿನೇ ಹೆಚ್ಚುತ್ತಿರುವ ಬೆನ್ನಲ್ಲೇ ಬಸ್ ಕಂಡಕ್ಟರ್ನ ಪರಿಸ್ಥಿತಿ ಕಂಡ ಪ್ರಯಾಣಿಕರು ಭಯಭೀತರಾಗೋದು ಸಾಮಾನ್ಯ ಬಿಡೆ. ಎಲ್ಲರೂ ಆಘಾತದಿಂದ ಮೂಕ ವಿಸ್ಮಿತರಂತೆ ನಿಂತಿದ್ರೆ ಬಸ್ ಚಾಲಕ ಅವೀಶ್ ಮಾತ್ರ ಪರಿಸ್ಥಿತಿಯನ್ನ ತಾಳ್ಮೆಯಿಂದ ಸಂಭಾಳಿಸುವ ಪ್ರಯತ್ನ ಮಾಡಿದ್ದ. ಎಲ್ಲರ ಮೆದುಳು ಶಾಕ್ನಲ್ಲಿ ಸ್ಥಗಿತಗೊಂಡಿದ್ರೆ ಅಂತಹ ತುರ್ತು ಪರಿಸ್ಥಿತಿಯಲ್ಲೂ ಅವೀಶ್ ತನ್ನ ಮೆದುಳಿಗೆ ಕೆಲಸ ಕೊಟ್ಟಿದ್ದ. ಮರು ಯೋಚನೆ ಮಾಡದೆ ಬಸ್ಸನ್ನ ನೇರವಾಗಿ ದೇರಳಕಟ್ಟೆಯ ಕಣಚೂರು ಆಸ್ಪತ್ರೆಯ ಕಡೆಗೆ ತಿರುಗಿಸಿದ. ಎಲ್ಲಿಯೂ ಬಸ್ ನಿಲ್ಲಿಸದೆ ಝೀರೋ ಟ್ರಾಫಿಕ್ನಲ್ಲಿ ಓಡಿಸಿದಂತೆ ಅವೀಶ್ ಬಸ್ ಓಡಿಸಿದ ರೀತಿ ಯಾವ ಸಿನಿಮಾ ದೃಶ್ಯಕ್ಕೂ ಕಡಿಮೆ ಇರಲಿಲ್ಲ. ಬಸ್ಸನ್ನ ನೇರವಾಗಿ ಆಸ್ಪತ್ರೆಯ ಎಮರ್ಜೆನ್ಸಿ ದ್ವಾರದ ಬಳಿ ನಿಲ್ಲಿಸಿ ಕ್ಲಪ್ತ ಸಮಯದಲ್ಲಿ ಬಸ್ ಕಂಡಕ್ಟರ್ನನ್ನ ಆಸ್ಪತ್ರೆಗೆ ಸೇರಿಸಿದ ಪರಿಣಾಮ ಜೀವನ್ಮರಣ ಹೋರಾಟದಲ್ಲಿದ್ದ ಕಂಡಕ್ಟರ್ ಬದುಕುಳಿದಿದ್ದಾನೆ.
ಈಗ ಒಂದು ಸಿಚುವೇಶನ್ ಎರೇಸ್ ಆಗಿತ್ತು. ಆವಾಗ ನಮ್ಮ ಬಸ್ಸಲ್ಲಿ ಬರುವ ನಮ್ಮ ಡ್ರೈವರ್ ಸಾಹೇಬರು ಬಸ್ಸಲ್ಲಿರುವ ಕಂಡಕ್ಟ್ರಿಗೆ ಸಡನ್ ಆಗಿ ಅವರು ಅನ್ಕಾನ್ಷಿಯಸ್ ಆಗುವಾಗ, ಬೋಧ ಇಲ್ಲದ ರಹಿತ ಇರುವ ಟೈಮಲ್ಲಿ ಅವರು ಪೇಷಂಟನ್ನು ಇಮ್ಮಿಡಿಯೇಟ್ಲಿ ಇಲ್ಲಿ ಕರ್ಕೊಂಬಂದು ನಾವು ಅದಕ್ಕೆ ಬೇಕಾದ ಮದ್ದೆಲ್ಲ ಮಾಡಿದ ನಂತರ ನಮ್ಮ ಕಂಡಕ್ಟರ್ ಸಾಹೇಬರು ಈಗ ಚೆನ್ನಾಗಿ ಹುಷಾರಾಗಿದ್ದಾರೆ. ಅವ್ರದ್ದು ಇನ್ವೆಸ್ಟಿಗೇಷನ್ ಇನ್ನೂ ಕೂಡ ನಡೀತಾ ಉಂಟು. ಅವರು ನಮ್ಮ ಡ್ರೈವರ್ ಸಾಹೇಬರು ಅವರನ್ನು ಕರೆಕ್ಟ್ ಟೈಮಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಬಂದು ನಮ್ಮ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟಿಗೆ ಅಡ್ಮಿಟ್ ಮಾಡಿದ್ದಾರೆ.
ಈಗ ಉಡುಪಿಲಿಂದ ಇನ್ಫೋಸಿಸಿಗೆ ಬರಾಕ್ತಿದ್ವಿ ಸರ. ಬರಬೇಕಾದ್ರೆ ಸಡನ್ನಾಗಿ ನಮ್ಮ ಕಂಡಕ್ಟ್ರಿಗೆ ಇದು ಚಕ್ರ ಬಂದಂಗೆ ಆಯಿತು ಅಂತ ಹೇಳಿದರು ಪ್ಯಾಸೆಂಜರ್ ಬಂದು ಸರ. ಎಮರ್ಜೆನ್ಸಿ ದವಾಖಾನಿಗೆ ಹೋಗೋಣ ಅಂತಂತಂದರು. ಇದಕ್ಕಾಗಿ ನಾನು ಕಣಚೂರು ಆಸ್ಪತ್ರೆಗೆ ಕರ್ಕೊಂಬಂದಿದ್ದೀನಿ ಸರ.
ಬಸ್ನಲ್ಲಿ ಟಿಕೆಟ್ ಮಾಡುವಾಗ ಸ್ವಲ್ಪ ತಲೆ ಸುತ್ತು ಬಂತು. ಹಂಗೆ ಮತ್ತು ಸಡನ್ನಾಗಿ ಅಲ್ಲೊಬ್ಬರು ಪ್ಯಾಸೆಂಜರ್ ಕೇಳಿದ್ರು, ಏನಾಯ್ತು ಅಂತಂದು. ಇಲ್ಲ, ತಲೆ ಸುತ್ತು ಬಂತು ಅಂತಂದು ಹೇಳಿದಾಗ ಕೆಳಗೊಂದು ಒಂದು ಸೀಟ್ ಬಿಟ್ಟು ಕೊಟ್ಟರು ಕುತ್ಕೊಳಕ್ಕೆ ಅವರು. ಆದ್ರೆ ಕುತ್ಕೊಳಕ್ಕಾಗಲಿಲ್ಲ, ತಲೆ ಸುತ್ತು ಬಂದು ಅಲ್ಲೇ ತಲೆ ತಿರುಗಿ ಬಿದ್ದೆ ಕೆಳಗೆ. ಮುಂದೆ ಏನಾಯ್ತು ಗೊತ್ತಿಲ್ಲ, ಕಣ್ಣು ತೆಗೆದು ನೋಡಿದ್ರೆ ಹಾಸ್ಪಿಟ್ಲ್ನಾಗ.
ಇವ್ರ ಫ್ರೆಂಡ್ನ ನಾವು ತುಂಬ thanks ಹೇಳ್ಬೇಕು, ಯಾಕೆಂದರೆ ವಿತಿನ್ ಒಂದೇ ಸ್ವಲ್ಪ ಸ್ವಲ್ಪ ಹೊತ್ತಲ್ಲೇ ನಾವು ಕರ್ಕೊಂಬಂದಿದ್ದಾರೆ. ನಾವು ಎಲ್ಲರಿಗೂ ಏನು ಕೇಳ್ತೀವಿ ಅಂತ ಹೇಳಿದ್ರೆ, ತಕ್ಷಣನೇ ಏನೇ ಆದರೂ ಕೂಡ ಅಲ್ಲಿ ರೋಡಲ್ಲಿ ಏನೇನೋ ಮಾಡ್ಲಿಕ್ಕೆ ಹೋಗಬೇಡಿ, ಎಲ್ಲ ತಕ್ಷಣ ಎಮರ್ಜೆನ್ಸಿ ಕರ್ಕೊಂಡು ಹೋಗಿ. ಒಂದು ಗುಡ್ ಸ್ಯಾಮ್ಯಾನಿಟೇರಿಯನ್ ಅಂತ ಒಂದಿದೆ, ಗುಡ್ ಸ್ಯಾಮ್ಯಾನಿಟೇರಿಯನ್ ಲಾ ಅಂತಲೂ ಇದೆ. ನಿಮಗೆ ಯಾವತ್ತೂ ಪೊಲೀಸ್ ಯಾರು ನಿಮಗೆ ತೊಂದರೆ ಕೊಡಲ್ಲ.